ನಮಸ್ಕಾರ ಎಲ್ಲರಿಗೂ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ HSRP number ಪ್ಲೇಟ್ನ ಟ್ರ್ಯಾಕರ್ IDಯನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಸರ್ಚ್ ಬಾರ್ ಮೇಲೆ HSRP ಅಂತ ಸರ್ಚ್ ಮಾಡ್ಬೇಕು ಸ್ನೇಹಿತರೆ. ಸರ್ಚ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ಇಲ್ಲಿ ಬುಕ್ ಮೈ HSRP ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಬುಕ್ ಮೈ HSRP ಅಂತ ಇದೆ. ಸೊ ಇಲ್ಲಿ ಮೊದಲಿಗೆ ನೋಡ್ಬೋದು ನೀವು, high security registration plate with colour sticker ಅಂತ ಇದೆ. ಕೆಳಗಡೆ ರಿಪ್ಲೇಸ್ಮೆಂಟ್ ಬುಕ್ಕಿಂಗ್ ಮತ್ತು ಓನ್ಲಿ ಕಲರ್ ಸ್ಟಿಕ್ಕರ್ ಅಂತ ಇದೆ. ಸೊ ಇಲ್ಲಿ ನೀವು ಮತ್ತೆ ಕೆಳಗಡೆ ನೋಡ್ಬೋದು, ಇಲ್ಲಿ ಟ್ರ್ಯಾಕ್ your order ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಟ್ರ್ಯಾಕ್ ಅಂತ ಕೊಟ್ಟಿದ್ದಾರಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಟ್ರ್ಯಾಕ್ your order ಅಂತ ಇದೆಯಲ್ಲ, ಸೊ ನೀವು ಮೊದಲಿಗೆ ನಂಬರ್ ಪ್ಲೇಟ್ನ ಬುಕ್ಕಿಂಗ್ ಮಾಡೋ ಹೊತ್ತಿಗೆ ಒಂದು ಆರ್ಡರ್ IDನ ಕೊಟ್ಟಿರ್ತಾರೆ ಸ್ನೇಹಿತರೆ. ಸೊ ಅದರ ಒಂದು IDನ ನಂಬರ್ ಇಲ್ಲಿ ನಾವು ಹಾಕಬೇಕಾಗುತ್ತೆ. ಸೊ ನಾನೀಗ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಆರ್ಡರ್ IDನ ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಇದೆ, ಅಲ್ಲಿ ನಿಮ್ಮ ಒಂದು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಸ್ನೇಹಿತರೆ. ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಪ್ಲೇಟ್ ನಂಬರ್ನ ಹಾಕಿದ ಮೇಲೆ ಇಲ್ಲಿ ಕ್ಯಾಪ್ಚಾ ಅಂತ ಇದೆ, ಮತ್ತು ಕ್ಯಾಪ್ಚಾನ ಇಲ್ಲಿ ನೀವು ಎಂಟರ್ ಮಾಡಬೇಕಾಗುತ್ತೆ. ಇನ್ಪುಟ್ ಕ್ಯಾಪ್ಚಾ ಅಂತ ಇದೆಯಲ್ಲ, ಅಲ್ಲಿ ನೀವು ಒಂದು ಆ ಕ್ಯಾಪ್ಚಾ ಕೋಡ್ನ ಇಲ್ಲಿ ಹಾಕಬೇಕಾಗುತ್ತೆ. ಈ ರೀತಿ ಕ್ಯಾಪ್ಚಾ ಕೋಡ್ನ ಹಾಕಿದ ಮೇಲೆ ಇಲ್ಲಿ ಸರ್ಚ್ ಅಂತ ಇದೆ, ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಅಪಾಯಿಂಟ್ಮೆಂಟ್ ಸ್ಟೇಟಸ್ ಮತ್ತು vehicle number, final appointment date, order status ಮತ್ತು ಒಂದು ನೇಮ್, ಅಂದರೆ ಏನು ನೀವು ನಂಬರ್ ಪ್ಲೇಟ್ನ ಯಾವ ಒಂದು ಶೋರೂಮ್ಗೆ ಹೋಗಿ ತೊಗೋಬೇಕು ಅನ್ನೋದನ್ನು ಆ ಒಂದು ಶೋರೂಮ್ನ ನಮ್ಮ ನೇಮ್ ಇರುತ್ತೆ. ಸೊ ಮತ್ತು ಇಲ್ಲಿ ಫಿಟ್ಮೆಂಟ್ ಅಡ್ರೆಸ್ ಅಂದರೆ ಒಂದು ಯಾವ ಶೋರೂಮ್ನ ಅಡ್ರೆಸ್ ಎಲ್ಲಿದೆ ಅಂತ ಇಲ್ಲಿ ಕೊಟ್ಟಿರ್ತಾರೆ. ಸೊ ನೋಡ್ಬೋದು, ಇಲ್ಲಿ ಆರ್ಡರ್ನ ನಂಬರ್ ಮೊದಲಿಗೆ ಇದೆ, ವೆಹಿಕಲ್ ನಂಬರ್ ಕೆಳಗಡೆ ಇದೆ, ಮತ್ತು ಫೈನಲ್ ಅಪಾಯಿಂಟ್ಮೆಂಟ್ ಡೇಟ್ ಅಂತ ಮೂರನೇದಿದೆ. ಆರ್ಡರ್ ಸ್ಟೇಟಸ್ ಸಕ್ಸಸ್ ಆಗಿದೆ. ಇಲ್ಲಿ ನೇಮು ಅಂದರೆ ಒಂದು ಶೋರೂಮ್ನ ಹೆಸರಂತೂ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ರೀತಿ ಒಂದು ಅಪಾಯಿಂಟ್ಮೆಂಟ್ಸ್ನ ಸ್ಟೇಟಸ್ನ ಟ್ರ್ಯಾಕರ್ IDನ ನೋಡ್ಕೋಬೋದು ನಾವು. ಮತ್ತು ಇಲ್ಲಿ ಕೆಳಗಡೆ ನೋಡ್ಬೋದು ಸ್ನೇಹಿತರೆ, ಡೌನ್ಲೋಡ್ ರಿಸಿಪ್ಟ್ ಅಂತ ಇದೆ. ನೀವು ಒಂದು ಈ ಡೌನ್ಲೋಡ್ ರಿಸಿಪ್ಟ್ನ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡ್ಕೊಂಡು ನೀವು PDF ಮುಖಾಂತರ ಈ ಒಂದು ಕಾಪಿನ ಪ್ರಿಂಟೌಟ್ ಮಾಡ್ಕೋಬೋದು. ಸೊ ನೋಡ್ಬೋದು, ಈ ಒಂದು PDFನಲ್ಲಿ ಎಲ್ಲ A to Z details ಇದೆ. ನಿಮ್ಮ ಅಮೌಂಟ್ ಕಟ್ಟಿರೋದು ಮತ್ತು ನಿಮ್ಮ ವೆಹಿಕಲ್ ಡೀಟೇಲ್ಸು, ಪೂರ್ತಿ ಒಂದು ಶೋರೂಮ್ನ ಕಾಂಟ್ಯಾಕ್ಟ್ ನಂಬರ್ ಸಹಿತ ಇದರಲ್ಲಿದೆ ಸ್ನೇಹಿತರೆ. ಸೊ ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.